Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಕೆಲವೊಂದು ಸಲ ಬಾಳೆಹಣ್ಣು ಈ ತರಹ ಕಪ್ಪಾಗಿ ಬಿಟ್ಟಿರುತ್ತೆ ಅಲ್ವಾ? ಆಗ ಅದನ್ನು ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ, ಹಾಗಂತ ಚೆಲ್ಲೋದಕ್ಕೂ ಆಗೋದಿಲ್ಲ. ಹಾಗಿದ್ರೆ ಈ ತರಹ ಹಣ್ಣಾಗಿ ಕಪ್ಪಾಗಿ ಹೋದಂಥ ಬಾಳೆಹಣ್ಣನ್ನು ಏನು ಮಾಡಬಹುದು? ಬನ್ನಿ ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ತುಂಬಾ ಹಣ್ಣಾಗಿರುವಂತಹ ಬಾಳೆಹಣ್ಣುಗಳ ಸಿಪ್ಪೆ ತೆಗೆದು ಒಂದು ಬಟ್ಟಲಿನಲ್ಲಿ ಹಾಕಿ ಸ್ಪೂನ್ ಅಥವಾ ಫೋರ್ಕ್ನಿಂದ ನೋಡಿ ಈ ತರಹ ಅದನ್ನು ಪೂರ್ತಿಯಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಅದರಲ್ಲೂ ಮಾಡಬಹುದು, ಅಥವಾ ಮಿನಿ ಚಾಪರ್ ಇರುತ್ತಲ್ವ ಅದರಲ್ಲೂ ಕೂಡ ಮಾಡ್ಕೋಬಹುದು. ಒಟ್ಟಿನಲ್ಲಿ ಬಾಳೆಹಣ್ಣು ಫುಲ್ ಸ್ಮುಷಿ ಆಗಬೇಕು, ನಡುವೆ ಗಂಟು ಗಂಟಾಗಿ ಉಳಿದ್ರೆ ಚೆನ್ನಾಗಿರೋದಿಲ್ಲ. ಇಷ್ಟಾದ ನಂತರ ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ಕೋಬೇಕು. ತುಂಬ ಹಣ್ಣಾಗಿರುವಂತಹ ಬಾಳೆಹಣ್ಣಿನಲ್ಲಿ ಸಿಹಿ ಅಂಶ ಆಲ್ರೆಡಿ ಇರುತ್ತೆ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಸಕ್ಕರೆ ಸೇರಿಸಿ. ಈಗ ಸಕ್ಕರೆ ಮತ್ತು ಬಾಳೆಹಣ್ಣು ಚೆನ್ನಾಗಿ ಮಿಶ್ರಣ ಆಗೋ ಥರ ಮತ್ತೆ ಕೈಯಾಡಿಸ್ತಾ ಹೋಗಬೇಕು. ನೀವಿದನ್ನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಕೊನೆಯ ಔಟ್ಪುಟ್ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಜೋರಾಗಿ ಕೈ ಆಡಿಸ್ತಾ ಮಿಕ್ಸ್ ಮಾಡಿ, ಇಲ್ಲ ಅಂದರೆ ಬ್ಲೆಂಡರ್ ಉಪಯೋಗಿಸಿದ್ರೆ ಅಂತೂ ತುಂಬಾ ಒಳ್ಳೆಯದು. ಈಗ ಇದಕ್ಕೆ ಅರ್ಧ ಚಮಚ ಸೋಡಾ ಪುಡಿ ಸೇರಿಸ್ತಾ ಇದ್ದೀನಿ. ಇದಂತೂ ಫುಲ್ ಆಪ್ಷನಲ್, ಬೇಡ ಅಂದರೆ ಬಿಡಬಹುದು. ಆನಂತರ ಇದಕ್ಕೆ ಒಂದು ಫುಲ್ ಕಪ್ ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಮೈದಾ ಹಿಟ್ಟು ಬೇಡ ಅನ್ನೋರು ಗೋಧಿ ಹಿಟ್ಟನ್ನು ಕೂಡ ಬಳಸಬಹುದು, ಅಥವಾ ಎರಡು ಅರ್ಧ ಅರ್ಧ ಕಪ್ ಕೂಡ ಬಳಸಬಹುದು. ಈಗ ಹಾಕಿರುವಂತಹ ಮೈದಾ ಹಿಟ್ಟು ಬಾಳೆಹಣ್ಣು ಮತ್ತು ಸಕ್ಕರೆ ಮಿಶ್ರಣದ ಜೊತೆಗೆ ಚೆನ್ನಾಗಿ ಹೊಂದ್ಕೋಬೇಕು, ಹಾಗೆ ಮಿಕ್ಸ್ ಮಾಡಬೇಕು. ತುಂಬ ಡ್ರೈ ಆಯಿತು ಅಂತ ಯಾವುದೇ ಕಾರಣಕ್ಕೂ ನೀರು ಮಾತ್ರ ಹಾಕಬೇಡಿ. ಬೇಕಿದ್ರೆ ಒಂದೆರಡು ಚಮಚ ಎಣ್ಣೆ ಅಥವಾ ತುಪ್ಪ ಬಳಸಬಹುದು, ಆದರೆ ನೀರು ಮಾತ್ರ ಯಾವುದೇ ಹಂತದಲ್ಲಿ ಹಾಕೋದಿಲ್ಲ. ಈಗ ಕೊನೆಯದಾಗಿ ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸಿ ನೋಡಿ. ಸ್ವಲ್ಪನೂ ನೀರು ಹಾಕದೇ ಇದ್ದರೂ ಮಿಶ್ರಣ ಎಷ್ಟು ಚೆನ್ನಾಗಿ ಸೇರಿಕೊಂಡಿದೆ ಅಲ್ವಾ? ಈ ಮಿಶ್ರಣದ ಹದ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟೇ ಇರಬೇಕು. ತುಂಬ ತೆಳ್ಳಗೂ ಆಗಬಾರ್ದು, ಗಟ್ಟಿನೂ ಇರಬಾರ್ದು. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಹತ್ತು ನಿಮಿಷ ಹೀಗೆ ಬಿಟ್ಬಿಡಿ. ಅಷ್ಟರಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋಣ. ಈಗ ನೋಡಿ, ಎಣ್ಣೆ ಕಾದ ನಂತರ ಕಲಸಿಟ್ಟಿದ ಮಿಶ್ರಣನ ಹೀಗೆ ಸ್ವಲ್ಪ ಸ್ವಲ್ಪ ಕೈನಲ್ಲಿ ತಗೊಂಡು ಬೋಂಡಾ ಥರ ಎಣ್ಣೆಯಲ್ಲಿ ಬಿಡಬೇಕು. ಕೈಗೆ ಹತ್ಕೊಳ್ಳುತ್ತೆ ಅನ್ನೋದಾದರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೊಳ್ಳಿ.
ಸಾಮಾನ್ಯವಾಗಿ ಬಜ್ಜಿ ಬೋಂಡ ಹೇಗೆ ಕರಿತೀವಲ್ವ, ಅದೇ ತರಹ ಸ್ವಲ್ಪ ಸ್ವಲ್ಪನೇ ಎಣ್ಣೆಯಲ್ಲಿ ಬಿಡ್ತಾ ಹೋಗಬೇಕು. ನೋಡಿ, ನಾವು ಹಾಕಿದ್ದಕ್ಕಿಂತ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಕರಿದ ನಂತರ ಅವು ಉಬ್ಕೊಳ್ಳುತ್ತೆ. ಹಾಗಾಗಿ ತುಂಬ ಜಾಸ್ತಿ ಹಿಟ್ಟನ್ನು ಹಾಕಬೇಡಿ, ಇಲ್ಲ ಅಂದರೆ ಒಳಗಡೆಗೆಲ್ಲ ಸರಿಯಾಗಿ ಬೇಯೋದಿಲ್ಲ. ಮಂದ ಉರಿನಲ್ಲಿ ಆಗಾಗ ಕೈಯಾಡ್ತಾ ಇವುಗಳನ್ನು ಚೆನ್ನಾಗಿ ಕರಿಬೇಕು. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ. ಹೊಂಬಣ್ಣ ಬರೋದ್ಕಿಂತ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಕರೆದ್ರೆ ಚೆನ್ನಾಗಿರುತ್ತೆ. ನೋಡಿ, ಸಂಜೆ ಹೊತ್ತಿಗೆ ಒಂದೊಳ್ಳೆ ಸ್ನ್ಯಾಕ್ಸ್ ರೆಡಿ ಆಯಿತು ಅಲ್ವಾ? ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಿಮ್ಮ ಮನೆಯಲ್ಲೂ ಬಾಳೆಹಣ್ಣು ತುಂಬಾ ಉಳಿದು ಕಪ್ಪಾಗ್ತಾ ಬರ್ತಾ ಇದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಟ್ಟು ಮತ್ತೆ ಮತ್ತೆ ಮಾಡ್ತೀರಾ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಮೊದಲಿಗೆ ಒಂದು ಚಿಕ್ಕ ಬೌಲಿಗೆ ಅರ್ಧ ಹಣ್ಣನ್ನು ಕಟ್ ಮಾಡಿ ತೆಗೆದುಕೊಳ್ಳಿ. ಬಾಳೆಹಣ್ಣಲ್ಲಿ ತುಂಬಾ ಪೌಷ್ಟಿಕಾಂಶಗಳಿರುತ್ತೆ, ಸೊ ಅದನ್ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ? ಈಗ ಇದನ್ನು ಒಂದು ಫೋರ್ಕ್ನ ಸಹಾಯದಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಪೂರ್ತಿ ಪೇಸ್ಟ್ ರೀತಿ ಆಗಬೇಕು. ಈಗ ಇದಕ್ಕೆ ಒಂದು ಸ್ಪೂನ್ ಮೊಸರು ಸೇರಿಸ್ಕೊಳ್ಳಿ. ನಂತರ ಸ್ವಲ್ಪ ನಿಂಬೆಹಣ್ಣು. ನಿಮ್ಮ ಹತ್ರ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ಒಂದು ಡ್ರಾಪ್ ಹಾಕಬಹುದು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಕೊನೆಯಲ್ಲಿ ಇದಕ್ಕೆ ಅರ್ಧ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಮತ್ತೊಮ್ಮೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಒಂದು ಒಳ್ಳೆ ಫೇಸ್ ಪ್ಯಾಕ್ ರೆಡಿ ಆಯಿತು. ನೀವಿದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ಮುಖದಲ್ಲಿ ಹಚ್ಚಿ ಫೇಶಿಯಲ್ ಮಾಡ್ಕೋಬಹುದು, ಕೈಗಳಿಗೂ ಕೂಡ ಹಚ್ಚಬಹುದು. ಪಾರ್ಲರ್ಗಳಲ್ಲಿ ಫ್ರೂಟ್ ಫೇಶಿಯಲ್ ಮಾಡ್ತಾರಲ್ವ, ಅದೇ ರೀತಿ ಆಗುತ್ತೆ. ಬಾಳೆಹಣ್ಣು ಸ್ಕಿನ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಡ್ರೈ ಸ್ಕಿನ್ ಇದ್ದರೆ ಕಡಿಮೆ ಮಾಡುತ್ತೆ. ಮುಖದಲ್ಲಿರೋ ರಿಂಕಲ್ಸ್ ಕಡಿಮೆ ಮಾಡಿ ಚರ್ಮಕ್ಕೆ ಒಂದು ಹೊಸ ಹೊಳಪು ಕೊಡುತ್ತೆ. ಬಾಳೆಹಣ್ಣಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ಇರೋದ್ರಿಂದ ಸನ್ಬರ್ನ್ ಆಗಿದ್ದರೆ, ಪಿಗ್ಮೆಂಟೇಷನ್ ಆಗಿದ್ದರೆ ಇಂಥದ್ದೆಲ್ಲ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ಈ ಫೇಸ್ ಪ್ಯಾಕ್ ಸೂಟ್ ಆಗುತ್ತೆ. ಐದರಿಂದ ಹತ್ತು ನಿಮಿಷ ಮಾತ್ರ ಹಾಕ್ಕೋಬೇಕು. ನಂತರ ಕ್ಲೀನಾಗಿ ತೆಗೆದುಬಿಟ್ಟು ಮುಖ ತೊಳಿಬೇಕು. ಬಾಳೆಹಣ್ಣಿಂದ ಚರ್ಮಕ್ಕೇನು ಉಪಯೋಗ ಅಂತ ನೋಡಿದ್ವಿ. ಈಗ ಇದರ ಇನ್ನೊಂದು ಉಪಯೋಗ ನೋಡೋಣ.
ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ, ವಿಟಮಿನ್ ಎ, ಬಿ ಮತ್ತು ಇ ಇದೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ? ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಎಷ್ಟು ಉಪಯೋಗನೋ ಹಾಗೇನೇ ಚರ್ಮ ಹಾಗೂ ಕೂದಲಿಗೂ ಅಷ್ಟೇ ಉಪಯೋಗ ಇದೆ. ಈಗಿಲ್ಲಿ ಪೇಸ್ಟ್ ಮಾಡ್ಕೊಂಡಿರೋ ಅಂತಹ ಬಾಳೆಹಣ್ಣಿಗೆ ಟೀ ಟ್ರೀ ಆಯಿಲ್ ಹಾಕ್ತಾಯಿದ್ದೀನಿ, ನಾಲ್ಕರಿಂದ ಐದು ಹನಿ. ಹಾಗೆಯೇ ಸ್ವಲ್ಪ ಕೊಬ್ಬರಿ ಎಣ್ಣೆ. ಇಲ್ಲಿ ಟೀ ಟ್ರೀ ಆಯಿಲ್ ಇರಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಬಿಟ್ಟು ಕೂಡ ಈ ಪ್ಯಾಕ್ನ ರೆಡಿ ಮಾಡ್ಕೋಬಹುದು. ಜೊತೆಗೆ ಒಂದು ಸ್ಪೂನ್ ಮೊಸರು. ಮೊಸರು ಕೂದಲಿಗೆ ತುಂಬಾ ಹೊಳಪು ಕೊಡುತ್ತೆ. ಜೊತೆಗೆ ಒಂದು ನಾಲ್ಕೈದು ಹನಿಯಷ್ಟು ಬಾದಾಮ್ ಆಯಿಲ್, ಹಾಗೆಯೇ aloe vera gel. Aloe vera gel ಬದಲಿಗೆ ಫ್ರೆಶ್ ಅಲೋವೆರಾ ಕೂಡ ಸೇರಿಸಬಹುದು. ಇದೆಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಕೂದಲಿನ ಬುಡದಿಂದ ತಲೆ ಪೂರ್ತಿಯಾಗಿ ಹಚ್ಚಬೇಕು. ಈ ಹೇರ್ ಪ್ಯಾಕ್ನ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಸ್ಪ್ಲಿಟ್ ಎಂಡ್ಸ್ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ಹೇರ್ ಗ್ರೋತ್ಗೂ ತುಂಬ ಹೆಲ್ಪ್ ಆಗುತ್ತೆ. ಈ ಹೇರ್ ಪ್ಯಾಕ್ನ ಹಚ್ಚಿ ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಬೇಕು. ನಂತರ ಕೂದಲು ಒಣಗಿದ ಮೇಲೆ ಸಿಲ್ಕಿ ಆ್ಯಂಡ್ ಶೈನಿ ಅನಿಸುತ್ತೆ. ವಾರಕ್ಕೊಂದು ಸಲಿಯಂತೆ ಆರರಿಂದ ಎಂಟು ವಾರ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಈ ಕಪ್ಪಾಗಿರೋ ಸಿಪ್ಪೆ ಉಳಿದಿತ್ತಲ್ವ, ಇದನ್ನು ನೀರಿನಲ್ಲಿ ಹಾಕಿಡಿ. ಆ ನೀರನ್ನ ಗಿಡಗಳಿಗೆ ಹಾಕಿ, ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.